ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಕರುಣಿಸೋ ನಮಗೆ ವಿನಾಯಕ. ವಿದ್ಯಾ ಕರುಣಿಸೋ ನಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಾಗ್ಯ ಕರುಣಿಸೋ ನಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ.
ಸಾನ್ನಿಧ್ಯ ವಹಿಸಿದಂಥ ಗುರುಜಿಯವರು, ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಅತಿಥಿ ಗುರುವೃಂದವು ಈ ಒಂದು ಪೂಜಾ ಕಾರ್ಯಕ್ರಮವನ್ನು.
ಗುರುವಿಗೆ ಅತ್ಯಂತ ವಂದನೆಯ ಪ್ರಣಾಮಗಳು. ಈ ದೇಶದ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುವ ರೈತನ ಹಾಗೂ.
ವಿದ್ಯಾರ್ಥಿಗಳು ಎಲ್ಲರೂ.
ಹೆಸರು ಗೊತ್ತಿಲ್ಲ ನನಗ. ಸರ್ಕಾರಿ ಪ್ರೌಢಶಾಲೆ ಅಸ್ಕಿ ಗುರುಗಳು ವೇದಿಕೆ ಮೇಲೆ ಬರಬೇಕು. ಸರ್ಕಾರಿ ಪ್ರೌಢಶಾಲೆ ಅಸ್ಕಿ ಗುರುಗಳು ಬಂದಿದ್ದರೆ ವೇದಿಕೆ ಮೇಲೆ ಬರಬೇಕು. ನನಗೆ ಹೆಸರುಗಳು ಗೊತ್ತಿಲ್ಲ, ಪ್ಲೀಸ್ ನೀವು.
ಅವಕಾಶನ ಉಪಯೋಗಿಸಿಕೊಳ್ಳದೇ ಇರೋದು ಸೋಲು. ಆಟದ ಆರಂಭಕ್ಕೂ ವಿಸಲ್ ಹೊಡಿತಾರೆ, ಅಂತ್ಯಕ್ಕೂ ವಿಸಲ್ ಹೊಡಿತಾರೆ. ನಿನ್ನದು ಆರಂಭದ ವಿಸಲ್ ಆಗಿರಲಿ.
ದೇಶದಲ್ಲಿ ಸುಮಾರು ಎಂಟರಿಂದ ಹತ್ತು ಹಳ್ಳಿಗಳ ಮಧ್ಯದಲ್ಲಿ ಅಸ್ಕಿ ಗ್ರಾಮದಲ್ಲಿ ಇದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಸಾಲಿನ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ಒಂದು ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನವನ್ನು ಅಸ್ಕಿ ಶಾಲೆಯ ಆವರಣದಲ್ಲಿ ಭಾರಿ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ವಿಚಾರಗಳನ್ನು ಗುರುವಿಗೆ ಏನು ಸಲ್ಲಿಸಬೇಕು, ಗಣ್ಯರಿಗೆ ಏನು ಸಲ್ಲಿಸಬೇಕು, ಮೊದಲಿನ ತಾಯಿ ಗುರುಮಾತೆ ತಾಯಿಯನ್ನೇ ಬಿಂಬಿಸಿದರು. ಸಾಕಷ್ಟು ವಿದ್ಯಾರ್ಥಿಗಳು ಬಂದು ತಮ್ಮ ಅನಿಸಿಕೆಗಳನ್ನು ಹೇಳಿಕೊಟ್ರು. ಜೊತೆಗೆ ಇಲ್ಲಿ ಊರಿನ ಗಣ್ಯ ನಾಯಕರಾದಂಥ ನಮ್ಮ ಎಸ್ ಎಸ್ ಪಾಟೀಲ್ ಅವರು ಈ ಒಂದು ಊರಲ್ಲಿ ಭಾರಿ ಶಿಕ್ಷಣ ಸಂಸ್ಥೆ ಬೆಳೀಲಿಕ್ಕೆ ಎಸ್ ಎಸ್ ಪಾಟೀಲ್ ಅವರು ಭೂಮಿ ದಾನವನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಭಾರಿ ತಮ್ಮ ಸಹಾಯ ಸಹಕಾರವನ್ನು ಕೊಟ್ಟು ಬೆಳೆಸಿದ್ದಾರೆ. ಈ ಊರಿನಲ್ಲಿ ಸಾಕಷ್ಟು ಪ್ರೈಮರಿ ಹಾಗೂ ಹೈಸ್ಕೂಲ್ಗಳನ್ನು ನಡ್ಕೊಂಡು ಬಂದಿದ್ದು ಭಾಳ ವರ್ಷ ಆಯಿತು. ಇಲ್ಲಿ ಸಾಕಷ್ಟು ಜನಸಂಖ್ಯೆ ಇದೆ. ಇಲ್ಲಿ ಇನ್ನೂ ನಮ್ಮ ಪೂರ್ವಭಾವಿ ಅಂದ್ರೆ secondary P U C first year secondary school ಅವಶ್ಯಕತೆ ಇದೆ. ಇಲ್ಲಿಂದ ಬಿಟ್ಟು ಕಲ್ಕೇರಿಗೆ ಹೋಗ್ಬೇಕು, ಇಲ್ಲ ತಾಳಿಕೋಟೆಗೆ ಹೋಗ್ಬೇಕಾಗಿದೆ. ಮುಂದಿನ ದಿನಮಾನದಲ್ಲಿ ನಮ್ಮನ್ನಾಳುವ ಸರ್ಕಾರದ ಪ್ರತಿನಿಧಿಗಳು ಈ ಒಂದು ಅಸ್ಕಿ ಗ್ರಾಮದಲ್ಲಿ ಮಕ್ಕಳು ಇರುವುದರಿಂದ ಇಲ್ಲೊಂದು ನಮ್ಮ ಯಾವುದು P U C P U ಕಾಲೇಜನ್ನು ಕೊಡ್ಬೇಕಂತ ಈ ಸರ್ಕಾರ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಶಾಸಕರು ಹಾಗೂ ನಮ್ಮ ಸಂಸದರಂತ ರಮೇಶ್ ಜಿಗಜಿಣಗಿ ಅವರು ಈ ಒಂದು ಗ್ರಾಮಕ್ಕೆ ಕೊಡ್ಬೇಕಂತೇಳಿ ಈ ಒಂದು ಊರಿನ ಗುರುವಂದನ ಕಾರ್ಯಕ್ರಮದಿಂದ ಅವ್ರಿಗೆ ಆಗ್ರಹಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನ ಹೆಸರು ರಮೇಶ್ ಶೆಂಡಿ ಅಂತೇಳಿ, ದೇವರಹಿಪ್ಪರಗಿ ಮತಕ್ಷೇತ್ರದ ಜೆ ಡಿ ಎಸ್ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ.
ನಾವು ಹತ್ತೊಂಬತ್ತು ನೂರ ತೊಂಬತ್ತು ಹಾಗೂ ತೊಂಬತ್ತೊಂದನೇ ಸಾಲಿನ ಸಾಲಿನಲ್ಲಿ ಈ ಅಸ್ಕಿ ಹೈಸ್ಕೂಲಿನಲ್ಲಿ ಟೆಂತನ್ನು ಓದಿ ಪಾಸ್ಔಟ್ ಆದ್ವಿ. ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಾವು ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಆ, ಇವತ್ತು ಅತ್ಯಂತ ನಮ್ಮ ಗುರು ಪರಂಪರೆ ಯಾವಾಗಂದ್ರೆ ಏಕಲವ್ಯನಿಂದ ಹಿಡಿದು ಬಂದಂತಹ ಗುರು ಪರಂಪರೆಯನ್ನ ಆ, ನಾವು ಇವತ್ತು ಇಲ್ಲಿ ಸಾಕ್ಷಿ, ಆ, ಯಾ- ಎಲ್ಲ ಕಾರ್ಯಕ್ರಮಕ್ಕೂ ಈ ಶಾಲೆಯ ಗ್ರೌಂಡ್ ಸಾಕ್ಷಿ ಆಯ್ತು ಅಂತ ಹೇಳ್ತಾ ಇದ್ದೀನಿ. ಈ ಶಾಲೆ ಹಿಂಗೆ ಇರಬಾರ್ದು. ಇದು ಈ ಪರಂಪರೆಯನ್ನ ನಾವು ಹಾಕಿಕೊಟ್ಟಂತ ಪರಂಪರೆಯನ್ನ ಈ ಶಾಲೆಯಿಂದ ಆ, ಪ್ರತಿ ವರ್ಷವೂ ಹಮ್ಮಿಕೊಳ್ಳುವಂತೆ ಆಗ್ಲಿ, ನಮ್ಮ ಮುಂದಿನ ಪೀಳಿಗೆ ಇದನ್ನು ಮುಂದುವರಿಸಿಕೊಂಡು ಹೋಗುವಂತೆ ಆಗ್ಲಿ. ಹಾಗೆಯೇ ಈ ಶಾಲೆ ಅಭಿವೃದ್ಧಿಗಾಗಿ ನಮ್ಮ ಈ ಆ, ಗುಂಪು ಏನಾದರೂ ನಮ್ಮಿಂದ ಆಗುವಂತ ಸಹಾಯವನ್ನ ನಾವು ನೀಡಲಿಕ್ಕೆ ಮುಂದಿನ ದಿನಮಾನಗಳಲ್ಲಿ ನಾವು ಆ, ಸಿದ್ಧರಿದ್ದೀವಿ ಅಂತ ಈ ಮೂಲಕ ಹೇಳಲಿಕ್ಕೆ, ಹಾಗೂ ಈಗ ಈ ಈಗ ಪಡೆದಂತ ಗುರು ಪರಂಪರೆ, ಈ ಗುರುವಿನ ಆಶೀರ್ವಾದ ನಮಗೆ ಜನ್ಮ ಜನ್ಮಾಂತರಕ್ಕೂ ಇರ್ಲಿ ಅಂತ ಆಶಿಸ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ನಾನು ಭಾರತಿ ಮಾಳಿ.
ವೆಂಕಟೇಶ್ ಕಾಳೇಕರ್ ಅಂತ ಹೇಳಿ ನಾನು ಸಹ ಶಿಕ್ಷಕನಾಗಿ, ಪ್ರಾಥಮಿಕ ಶಾಲೆ ಸಹ ಶಿಕ್ಷಕನಾಗಿ ಹುಣಸಿ ತಾಲೂಕಿನ ವಜ್ಜಲ್ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದೇನೆ. ನಾನು ಕೂಡ ಈ ಶಾಲೆಯ ವಿದ್ಯಾರ್ಥಿ. ನಾನು ಈ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೆ ಸಂಪೂರ್ಣವಾಗಿ ಇಲ್ಲಿಯೇ ಮುಗಿಸಿ ನಾನು ನಾನು ಕೂಡ ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಇದ್ದೀನಿ ಅಂತ ನನಗೆ ಅನಿಸಿಕೆ. ನನಗೆ ಇಲ್ಲಿ ಎಲ್ಲ ನನ್ನ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆದವರೆಗೂ ನನ್ನ ಎಲ್ಲ ಗುರುಗಳು ನನಗೆ ಒಂದು ಒಳ್ಳೆಯ ವಿದ್ಯೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಎಂದೆಂದಿಗೂ ಚಿರಋಣಿಯಾಗಿದ್ದೇನೆ. ಮತ್ತು ನನಗೆ ನನ್ನ ಒಂದು ಸರ್ವಿಸ್ ಇನ್ನೂ ಹತ್ತು ವರ್ಷ ಸರ್ವಿಸ್ ಅದ. ಇನ್ನೊಂದು ಹತ್ತು ವರ್ಷ ಸರ್ವಿಸ್ನೊಳಗೆ ನಾನು ಕೂಡ ಈ ಶಾಲೆಯಲ್ಲಿ ಬಂದು ಒಂದು ಸೇವೆಯನ್ನು ಸಲ್ಲಿಸಬೇಕಂತಕ್ಕಂಥ ಒಂದು ಇಚ್ಛೆ ನನಗಾಗಿದೆ. ಮುಂದಿನ ಅವಧಿಯಲ್ಲಿ ವರ್ಗಾವಣೆಯಲ್ಲಿ ನನಗೇನಾದರೂ ಈ ಶಾಲೆ ಒಂದು ವರ್ಗಾವಣೆಯಲ್ಲಿ ಸಿಕ್ಕಿದ್ದೇ ಆದರೆ ನಾನು ಈ ಶಾಲೆಯಲ್ಲಿ ಬಂದು ಸೇವೆ ಸಲ್ಲಿಸುತ್ತೇನೆ ಅಂತ ಹೇಳುತ್ತಾ ಧನ್ಯವಾದಗಳು. ವೆಂಕಟೇಶ್ ಕಾಳೇಕರ್.
ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅರೇಂಜ್ ಮಾಡಿದಂತಹ ಅಭಿನಂದನಾ ಕಾರ್ಯಕ್ರಮ, ಗುರುವಂದನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಎಲ್ಲರ ಸಪೋರ್ಟ್ ಚೆನ್ನಾಗಿ ಬಂತು. ಎಲ್ಲ ಗುರುಗಳು ಬಂದು ನಮ್ಮನ್ನ ಹರಿಸಿ ಹೋದಂಥ ಮಹಾನ್ ವ್ಯಕ್ತಿತ್ವ ಇವತ್ತು ನಾವು ಕಂಡುಕೊಂಡಿವಿ. ಅದಕ್ಕೆ ಎಲ್ಲರ ವತಿಯಿಂದ ಧನ್ಯವಾದಗಳನ್ನ ಹೇಳಲು ಇಚ್ಛೆ ಪಡುತ್ತೇನೆ. ಹಾಗಿನ ಮಹನೀಯರು, ಮಕ್ಕಳು ಎಲ್ಲರೂ ಬಂದು ಜಾಯ್ನ್ ಆಗಿ ನಮ್ಮನ್ನ ಹಾರೈಸಿದ್ರು. ಒಳ್ಳೆಯ ಪ್ರೋಗ್ರಾಮ್ ಇವತ್ತು ಚೆನ್ನಾಗಿ ಚೆನ್ನಾಗಿ ನಡೀತು. ಎಲ್ಲ ಒಳ್ಳೆ ಬಹಳ ಚೆನ್ನಾಗಿ ನಡೀತು ಇವತ್ತು. ಅದಕ್ಕೆ ನಾವು ಚಿರಋಣಿ ಆಗಿರ್ತೀವಿ. ಹಾಗೆ ನಾವು ಆ, ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮುಂದೆ ಮಾಡಲು ನಮಗೆ ಸಹಕರಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ನಮಗೆ ಅನುವು ಮಾಡಿಕೊಟ್ಟು ಅನುವು ಮಾಡಿಕೊಟ್ಟಂಥ ಎಲ್ಲ ಗುರುಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ಸುರೇಶ್ ಬಾಗೇವಾಡಿ. ಅಲ್ಲಿ ಮೇಡಮ್ ಅಂತ ಮೇಡಮ್ ಬರ್ರಿ.
ಎಲ್ಲರೂ ಕ್ಯಾಮ್ರಾ ನೋಡ್ರಿ, ಎಲ್ಲರೂ ಕ್ಯಾಮ್ರಾ ನೋಡ್ರಿ, ಫೋಟೋಗ್ರಾಫರ್ನ. ಸರ್, ಕೈ ಎತ್ತಿ ಕೆಳಗೆ ಮಾಡ್ರಿ.
ಈ ಒಂದು ಸಂದರ್ಭ ಮಾತ್ರ ಭಾಗವಹಿಸುವಂತ ಸಂದರ್ಭನೇ ಸತ್ಯ. ಆದ್ರೆ ನನಗ ಈ ವಿಷಯ ತಿಳಿಸಿದ್ದು ತಡವಾಗಿ ಅನ್ನೋದು ಒಂದು ಖೇದ. ಯಾಕಂದ್ರೆ ನಾ ಇವಾಗ ಇವಾಗ ಬರ್ಬೇಕಾದ್ರೆ ಈ ಸಮಾರಂಭಕ್ಕೆ ಭಾಗವಹಿಸಲೇಬೇಕು ಅಂತ ಬರ್ಬೇಕಾದ್ರೆ ನಾನು ನನ್ನ ಎಲ್ಲ ಶೆಡ್ಯೂಲ್ದೊಳಗ ಅಯೋಧ್ಯ ಬಿಟ್ಟು ಬಂದಿದ್ದೀನಿ ಈ ವಿಷಯಕ್ಕೆ. ಇನ್ನೇ ಹೋದ್ರಾಯ್ತು ಅಯೋಧ್ಯೆಗೆ. ಈ ಗುರುಗಳು ನಮಗೆ ಏನಿಲ್ಲಿ ಫೌಂಡೇಶನ್ ಹಾಕಿ ಹೋಗಿದ್ದಾರಲ್ಲ ಅಸ್ಕಿ ಒಳಗ, ಇವರು ಸಿಗುವುದು ಮತ್ತೊಮ್ಮೆ ಇದನ್ನ ಕಲಿಸಿ ಇದು ಒಂದು ಸಮಾರಂಭ ಮಾಡುವಂತ ಸಂದರ್ಭ ಸಿಗುವುದು ಆಗ್ಲಕ್ಕಿಲ್ಲ, ನಾ ಭಾಗವಹಿಸಲೇಬೇಕು ಅಂತೇಳಿ ನಾನು ಅಯೋಧ್ಯ ಮತ್ತೆ ಯಾವತ್ತಾದ್ರೂ ಹೋದ್ರಾಯ್ತು ಅಂತೇಳಿ ವಾಪಸ್ ಬಂದಿದ್ದೀನಿ. ಯಾಕಂದ್ರ ಇವತ್ತೇನಾದರೂ ನೀವು ಈ ಗುರುವಂದನೆ ಕಾರ್ಯಕ್ರಮ ಅಳವಡಿಸಿಕೊಂಡವರು, ಮಾಡ್ಲಕತ್ತಿದವರು, ಇದರಲ್ಲಿ ಭಾಗವಹಿಸಿದಂತ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಏನಿದ್ದೀರಿ, ಒಂದು ಈ ಊರಿನಲ್ಲಿ ಒಂದು ಪರಂಪರೆಯನ್ನ ಬೆಳೆಸ್ಕೋಬೇಕು ಅನ್ನುವಂಥ ಭಾವನೆ ಒಳಗೆ ಇದ್ದಂಥ ವ್ಯಕ್ತಿ ನಾನು. ಏನು ಅಂದ್ರೆ, ಸ್ಕೂಲ್ ಒಳಗ ಯಾವುದೇ ರೀತಿಯ ಊರ ಕಡೆಯಿಂದ ಊರವರಿಂದ ಯಾವುದೇ ರೀತಿಯ ತೊಂದರೆಗಳು ಸ್ಕೂಲ್ದಲ್ಲಿ ಆಗಬಾರದು. ಮೊದಲನೇದು, ಎಲ್ಲ ಗುರುಗಳು ಎಲ್ಲರೂ ಒಂದು ರೀತಿ ಏನದಾರಂದ್ರೆ, ಅವ್ರು ನಾವು ಟೀಚರ್ ಪ್ರೊಫೆಷನ್ದಾಗ ಬಂದೀವಿ ಅಂದ್ರ ನಾವು ಕಲಿಸ್ಬೇಕು, ಮಕ್ಕಳು ಎಲ್ಲ ಮಕ್ಕಳು ನಮ್ಮ ಮಕ್ಕಳಾಗಿ ಇರಬೇಕು, ಅದನ್ನೇ ನೋಡಿ ಕಲಿಸ್ತಾರ ಅಂತ ನಾ ತಿಳ್ಕೊಂಡಿದ್ದು. ಈ ಊರಿನ ಒಂದು ಹೈಸ್ಕೂಲ್ ಬಗ್ಗೆ ಮೊದಲಿಗೆ ಇದು ಏಯ್ಟಿ ಏಯ್ಟಿ ಒನ್ ಒಳಗ ಪಿ ಪಿ ಸರ್ ಅವರು, ದೇಸಾಯರು ಅವರೊಂದು ಈ ಊರಿಗೆ ಸ್ಕೂಲ್ ತರಬೇಕು, ಹೈಸ್ಕೂಲ್ ತರಬೇಕು ಅನ್ನಂತ ಭಾವನೆ ಏನು ಮಾಡಿಕೊಂಡು ಅದಕ್ಕೆ ಇವಾಗ ಯಾರು ಕೇಳಿದ್ರು ಹೈಸ್ಕೂಲ್ ಕೊಡ್ತಾರೆ. ಇಲ್ಲ ಅಲ್ಲಿ ಪಾಪ್ಯುಲೇಷನ್ ಇಷ್ಟು ಅದಂತ ತೋರಿಸ್ರಿ, ಇಷ್ಟು ಕಿಲೋಮೀಟರ್ ದೂರದೊಳಗೆ ಹೈಸ್ಕೂಲ್ ಇಲ್ಲ ಅಂತ ತೋರಿಸ್ರಿ, ಈಗ ಹೈಸ್ಕೂಲ್ ಕೊಟ್ಟು ಬಿಡ್ತಾರೆ. ಆದ್ರ ಅವಾಗ ಹಾಗೆ ಇದ್ದಿದ್ದಿಲ್ಲ. ಮೊದಲ ನಿಮಗೆ ಜಾಗ ತೋರಿಸ್ಬೇಕು, ಇಷ್ಟು ಜಾಗ ತೋರಿಸಿದ್ರೆ ನೀವು ಹೈಸ್ಕೂಲ್ ಕೊಡ್ತದ ಅನ್ನುವಂಥ ಭಾವನೆ ಇತ್ತು ಅವಾಗ. ಅದೆಲ್ಲ ಮಾಡಿದ್ರು, ಏನೇನೋ ಬೆನ್ನ ಹತ್ತಿ ಮಾಡ್ಕೊಂಬಂದ್ರು. ಮುಂದ ಜಾಗ ಬೇಕಲ್ಲ ಅನ್ನುವಂಥ ಸಂದರ್ಭದೊಳಗ ಜಾಗ ಊರಿಗೆ ಹತ್ತಿದು ಆಸ್ತಿ ಎಲ್ಲವೂ ಇದ್ದಾವ. ಇಲ್ಲಿ ನೂರಾರು ಎಕರೆ ಜಾಗ ಊರಿಗೆ ಹತ್ತಿದ. ಆದ್ರ ರೊಕ್ಕ ಕೊಡ್ತೀವಿ ಅಂದ್ರು ಅವತ್ತು ಯಾರೂ ಕೊಡ್ಲಿಲ್ಲ. ನನಗೆ ಗೊತ್ತಿದ್ದ, ನನಗೆ ಮಾಹಿತಿ ಇದ್ದಿದ್ದ ಪ್ರಕಾರ ಬಿ ಪಿ.
ಮೊದ್ಲು ಬಂದು ಜಾಯಿನ್ ಆಗಿದ್ದು. ಅವಾಗ ಭಾಳ ಸಣ್ಣ ಮಕ್ಕಳಿದ್ರು. ಇಷ್ಟು ವರ್ಷ ನಂತರ ಇವ್ರನ್ನ ನೋಡ್ಲಿಕ್ಕೆ ಸಿಕ್ಕಿದ್ದು ನನಗೆ ಭಾಳ ಖುಷಿ ಆಯಿತು. ಇಷ್ಟು ಅಭಿಮಾನ ಇಟ್ಟು ನನಗೆ ಕರೆದಿದ್ದು ಕರೆಸಿದ್ದಕ್ಕೆ ಎಲ್ಲರಿಗೂ ನಾನು ಬಹಳ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮೇಡಮ್, ನಿಮ್ಮ ಹೆಸರು? ರತ್ನಮಾಲಾ ಕುಲಕರ್ಣಿ ಅಂತ.